ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಜನಸೇವಾ ಸಂಘ ವತಿಯಿಂದ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಜನಸೇವಾ ಸಂಘದ ಕಾರ್ಯಾಲಯದಲ್ಲಿ ಪಾಡ್ಯ ಪೂಜೆಯನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಜನಸೇವಾ ಸಂಘದ ಅಧ್ಯಕ್ಷರಾದ ಅಮಿತ್ ಸಿಂಗ್ ಮನಗುಳಿಯವರು ಪೂಜೆ ನೆರವೇರಿಸಿದರು. ಪುರಸಭೆಯ ಮಾಜಿ ಅಧ್ಯಕ್ಷರಾದ ದಶರಥ್ ಸಿಂಗ್ ಹಜೇರಿ, ಹಿರಿಯ ಪತ್ರಕರ್ತರಾದ ಜಿ ಟಿ ಘೋರ್ಪಡೆ, ಸಾಲಂಕಿ ಔಷಧಿ ಅಂಗಡಿಯ ಮಾಲೀಕರಾದ ರಮೇಶ್ ಸಾಲಂಕಿ, ಕರ್ನಾಟಕ ಪ್ರಿಂಟಿಂಗ್ ಪ್ರೆಸ್ ಮಾಲೀಕರಾದ ಅಬ್ದುಲ್ ರಜಾಕ್ ಕೊಡೇಕಲ್, ವಿಠಲ್ ಸಿಂಗ್ ಹಜೇರಿ, ವಿಶ್ವ ಹಜೇರಿ, ನಾಗೇಶ್ ಕಟ್ಟಿಮನಿ, ಶಿವು ಪಾಟೀಲ್ ಹಾಗೂ ಜನಸೇವಾ ಸಂಘದ ಸದಸ್ಯರು, ಪದಾಧಿಕಾರಿಗಳು ಹಾಗೂ ಹಿರಿಯರು, ಮುಖಂಡರು, ಯುವಕರು ಭಾಗವಹಿಸಿದ್ದರು. ವರದಿ ಡಿಎಂಎಸ್ ವಾಯ್ಸ್ ತಾಳಿಕೋಟಿ, ನಿಮ್ಮದೇ ಧ್ವನಿ.